ಪ್ರತಿ Lok Adalat ಈ ಬಾರಿ ಕೂಡ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಷ್ಟ್ರೀಯ Lok Adalat ನ ಆಯೋಜಿಸಲಾಗಿದೆ. ಈಗ Lok Adalat ನ ವಿಚಾರವಾಗಿ ಹೇಳ್ಬೇಕಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಹೊಟ್ಟೆಗೆ ಊಟ, ದೇಹಕ್ಕೆ ಬಟ್ಟೆ, ಜೀವನಕ್ಕೆ ನೆಮ್ಮದಿ, ಇದೆಲ್ಲದಕ್ಕೂ ರಹದಾರಿ ಆಗ್ಬೇಕಂತ ಹೇಳಿದರೆ ಕಾನೂನು ಜಾರಿ ಆಗ್ಬೇಕಂತಕ್ಕಂಥ ಒಂದು ಉದ್ದೇಶನ ಇಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ, ರಾಜ್ಯ ಮಟ್ಟದಲ್ಲಿ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಸೇವೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ಈ ರೀತಿಯಾಗಿ ನಾವು ಜನರಿಗೆ ಅಗತ್ಯ ಯಾರು ತೊಂದರೆಯಲ್ಲಿದ್ದಾರೋ ಅವರು ವ್ಯಾಜ್ಯ ಪೂರ್ವ ಪ್ರಕರಣ ಆಗಿರ್ಬೋದು ಅಥವಾ ಈಗಾಗಲೇ ನ್ಯಾಯಾಲಯಗಳಲ್ಲಿ ವಿಚಾರಣೆಯಲ್ಲಿ ಇರ್ತಕ್ಕಂಥ ಪ್ರಕರಣಗಳಲ್ಲಾಗಿರ್ಬೋದು, ಯಾರಾದರೂ ತಮ್ಮ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳೋದಕ್ಕೆ ಮುಂದೆ ಬಂದರೆ ಅವರಿಗೆ ಅಗತ್ಯವಾದಂಥ ಮಾಹಿತಿ ಮಾಹಿತಿ ಒದಗಿಸಿ ಅವರು ಪ್ರಕರಣವನ್ನು ಸುಸೂತ್ರವಾಗಿ ಬಗೆಹರಿಸಿಕೊಳ್ಳಲು ನಾವು ಸಹಕಾರ ನೀಡ್ತೀವಿ. ಅದರ ಭಾಗವಾಗಿ ಈಗ ಎಲ್ಲ ನ್ಯಾಯಾಲಯಗಳಲ್ಲಿ ಪ್ರತಿದಿನ ಕೂಡ ಈಗ ರಾಷ್ಟ್ರೀಯ Lok Adalat ನ ನಿರ್ದೇಶನ, ರಾಷ್ಟ್ರೀಯ ಸೇವೆಗಳ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಈಗಾಗಲೇ ನಾವು ಪ್ರತಿನಿತ್ಯ ನ್ಯಾಯಾಲಯಗಳಲ್ಲಿ ಯಾರ ಸಂಬಂಧಪಟ್ಟ ನ್ಯಾಯಾಧೀಶರು ಆಯಾ ಕಕ್ಷಿಗಾರರಿಗೆ ದಿನನಿತ್ಯ ಕೂಡ ಯಾರು ತಮ್ಮ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳೋದಕ್ಕೆ ಇಚ್ಛಿಸಿದ್ದಾರೋ ಅಥವಾ ಮುಂದೆ ಬರ್ತಿದ್ದಾರೋ ಅವ್ರ ಪ್ರಕರಣಗಳನ್ನು ಅಲ್ಲಿಯೇ ನ್ಯಾಯಾಲಯಗಳಲ್ಲಿ ಉಭಯ ಪಕ್ಷಗಾರರನ್ನು ಕರೆಸಿ ಮಾತನಾಡ್ತಿದ್ದಾರೆ. ಮತ್ತು ಅದರ ಹೊರತುಪಡಿಸಿ ಇನ್ನೂ ಹೆಚ್ಚಿನ ಮಾತುಕತೆ ಅವಶ್ಯಕತೆ ಇದೆ ಅಂತೇಳಿದರೆ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಅಥವಾ ಹಿರಿಯ ಶ್ರೀ ಹಿರಿಯ ಸಿವಿಲ್ ನ್ಯಾಯಾಲಯಗಳಲ್ಲಿ ಮತ್ತು ಸಿವಿಲ್ ಕೋರ್ಟ್ ನ್ಯಾಯಾಲಯಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಪ್ರಕರಣಗಳನ್ನು ನಮ್ಮ ಹತ್ರ ಕಳಿಸ್ತಿದ್ದಾರೆ. ನಾವು ಕೂಡ ಉಭಯ ಪಕ್ಷಗಾರನ ಕೂಡಿಸಿ ಅವರಿಗೆ ಇಬ್ಬರಲ್ಲಿ ಯಾರಿಗೂ ತೊಂದರೆ ಆಗದಂತೆ ಮತ್ತು ಇಬ್ಬರಿಗೂ ಒಪ್ಪಿಗೆ ಆಗುವಂಥ ಒಂದು ರಾಜಿ ಸಂಧಾನವನ್ನು ನಾವು ಸೂಕ್ತ ಕಾನೂನಿನ ಪ್ರಕಾರ ಅವರಿಗೆ ಮನವರಿಕೆ ಮಾಡಿ ಇಬ್ಬರೂ ಸಹ ರಾಜಿ ರಾಜಿ ಮೂಲಕ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಇದರ ಭಾಗವಾಗಿ ಈ ದಿನ ತಮ್ಮೆಲ್ಲರೂ ಕರೆಸಿರೋ ಉದ್ದೇಶ ಇಷ್ಟೇ, ಮುಂಬರುವ ಹದ್ ದಿನಾಂಕ ಹದಿನಾಲ್ಕು ನಾಲ್ಕು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಕ್ಕಂಥ Lok Adalat ನ ಒಂದು ಉಪಯೋಗವನ್ನು ಈ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಅವರು ವ್ಯಾಜ್ಯ ಪೂರ್ವ ಪ್ರಕರಣ ಇರ್ಬೋದು ಅಥವಾ ನ್ಯಾಯಾಲಯಗಳಲ್ಲಿ ಈಗಾಗಲೇ ವಿಚಾರಣೆಯಲ್ಲಿರ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ಅವುಗಳನ್ನು ಸುಲಭವಾಗಿ ಮತ್ತು ಪರಸ್ಪರ ಸಮ್ಮತಿಯೊಂದಿಗೆ ಇತ್ಯರ್ಥಪಡಿಸಿಕೊಂಡು ತಮ್ಮ ವ್ಯಾಜ್ಯಗಳನ್ನು ಬಗೆಹರಿಸಿಕೊಂಡು ಶಾಂತಿಯುತ ನೆಮ್ಮದಿಯುತ ಜೀವನ ಮಾಡಲಿ ಅಂತೇಳಿ ಆ ಉದ್ದೇಶನ ಇಟ್ಕೊಂಡು ಆ ರಾಜಿ ಸಂಧಾನ Lok Adalat ಏನು ಇದೆ ಅದ್ರ ಬಗ್ಗೆ ತಾವು ಪ್ರಚಾರ ಕೊಡ್ತೀರಿ ಮತ್ತು ಜನರಿಗೆ ಆ ಬಗ್ಗೆ ತಿಳಿಸ್ತೀರಿ ಅಂತೇಳಿ ತಮ್ಮನ್ನು ಇವತ್ತು ಈ ಒಂದು ಸುದ್ದಿಗೋಷ್ಠಿಗೆ ಆಹ್ವಾನಿಸಿದ್ದೀವಿ. ಹಾಗಾಗಿ ನಮ್ಮ ಮನವಿ ಇಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೀತಕ್ಕಂಥ ಲೋಕ್ ಅದಾಲತ್ನ ವಿಚಾರವಾಗಿ ಗೊತ್ತಾಗಬೇಕು ಮತ್ತು Lok Adalat ಅಥವಾ ರಾಜಿ ಸಂಧಾನ ಅಂದರೆ ಏನಂತೇಳಿ ಜನರಿಗೆ ಮನವರಿಕೆ ಆಗಬೇಕು ಮತ್ತು ಜನರು ತಮ್ಮ ಸಮಸ್ಯೆಗಳನ್ನು, ತಮ್ಮ ಪ್ರಕರಣಗಳನ್ನು ಆದಷ್ಟು ಶೀಘ್ರವಾಗಿ ಬಗೆಹರಿಸಿಕೊಂಡು ಶಾಂತಿಯುತ ನೆಮ್ಮದಿಯುತ ಜೀವನ ನಡೆಸಬೇಕು ಅಂತೇಳಿ ನಮ್ಮ ಉದ್ದೇಶ. ಹಾಗಾಗಿ ತಾವುಗಳು ಲೋಕ ಅದಾಲತ್ನ ಒಂದು ಉದ್ದೇಶ, ಮಹೋನ್ನತ ಉದ್ದೇಶವನ್ನು ಸಾರ್ವಜನಿಕರಿಗೆ ತಲುಪಿಸ್ತಾರೆ ಅಂತೇಳಿ ಆಶಾಭಾವನೆಯೊಂದಿಗೆ ಮುಂದಿನ ಲೋಕ ಅದಾಲತ್ನ ಅಂಗವಾಗಿ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ನಾಲ್ಕರಂದು ಅವತ್ತಿಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ತು ಸಾವಿರದ ಇಪ್ಪತ್ತಾರು ಪ್ರಕರಣಗಳು ಪೆಂಡಿಂಗ್ ಇದ್ದು, ಆ ಪ್ರಕರಣಗಳ ಪೈಕಿ ನ್ಯಾಯಾಲಯಗಳಲ್ಲಿ ಈಗಾಗಲೇ ಪೆಂಡಿಂಗ್ ಇದ್ದು, ಆ ಪ್ರಕರಣಗಳ ಪೈಕಿ ಈಗಾಗಲೇ ನಾವು ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತೈದು ಪ್ರಕರಣಗಳನ್ನು ಇವು ರಾಜಿ ಸಂಧಾನ ಮಾಡಬಹುದಾದಂಥ ಪ್ರಕರಣಗಳಂತೇಳಿ ಗುರುತಿಸಿ ಅವುಗಳನ್ನು ರಾಜಿ ಸಂಧಾನದ ಮಾತುಕತೆಗಾಗಿ ನಾವು ಗುರುತಿಸಿ ರಾಜಿ ಸಂಧಾನದ ಮಾತುಕತೆಯನ್ನು ನಡೆಸ್ತಾ ಇದ್ದೇವೆ. ಅದರಲ್ಲಿ ಈಗಾಗಲೇ ನಾಲ್ಕುನೂರ ಅರವತ್ತ್ನಾಲ್ಕು ಪ್ರಕರಣಗಳು ಈಗಾಗಲೇ ರಾಜಿ ಸಂಧಾನಕ್ಕೆ ಸಿದ್ಧವಾಗಿದೆ. ಮತ್ತು ಇನ್ನುಳಿದಂತೆ ಅವಧಿ ವ್ಯಾಜ್ಯಪೂರ್ವ ಪ್ರಕರಣಗಳಲ್ಲಿ ಎಂಬತ್ತೈದು ಪ್ರಕರಣಗಳು ಈಗಾಗಲೇ ಬಗೆಹರಿದಿದ್ದಾವೆ. ಮತ್ತು ಇನ್ನೂ ಹದಿನೈದು ದಿನಗಳ ಕಾಲಾವಕಾಶ ಇದ್ದು, ಈ ದಿನಗಳಲ್ಲಿ ಕಕ್ಷಿಗಾರರು ಯಾರೇ ನ್ಯಾಯಾಲಯಗಳಲ್ಲಿ ವಿಚಾರಣೆಯಲ್ಲಿರ್ತಕ್ಕಂಥ ಪ್ರಕರಣದಲ್ಲಾಗಲಿ ಅಥವಾ ವ್ಯಾಜ್ಯಪೂರ್ವ ಪ್ರಕರಣದಲ್ಲಾಗಲಿ ಯಾವುದೇ ಕಕ್ಷಿಗಾರರು ಸಂಬಂಧಪಟ್ಟ ನ್ಯಾಯಾಲಯಗಳಿಗೆ ಅಥವಾ ಕಾನೂನು ಸೇವೆಗಳ ಪ್ರಾಧಿಕಾರದ ಆಫೀಸ್ ಕಚೇರಿಗೆ ಬಂದು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಲ್ಲಿ ಸಾಧ್ಯವಾದಷ್ಟು ಬೇಗನೆ ಉಭಯ ಪಕ್ಷಗಾರರಿಗೆ ಒಪ್ಪಿಗೆ ಆಗುವಂಥ ರೀತಿಯಲ್ಲಿ ನಾವು ರಾಜಿ ಸಂಧಾನವನ್ನು ಮಾಡ್ತೀವಿ. ಈಗ ಕಾಂಪೌಂಡೇಬಲ್ ಅಫೆನ್ಸ್ ಅಂತ ಕರಿತೀವಿ ನಾವು, ಅಪರಾಧಿಕ ಪ್ರಕ್ರಿಯೆ ಸಂಹಿತೆ ಅಥವಾ ಈಗ ಹೊಸದಾಗಿ ಬಂದಿರತಕ್ಕಂಥ ಬಿ ಎನ್ ಎಸ್ ಎಸ್ ಕಾಯ್ದೆ ಅಡಿಯಲ್ಲಿ ರಾಜಿ ಆಗಬಲ್ಲ ಅಪರಾಧಿಕ ಪ್ರಕರಣಗಳು ಮತ್ತು ಬ್ಯಾಂಕಿನವರು ಸಾಲ ವಸೂಲಾತಿ ಪ್ರಕರಣಗಳು ಮತ್ತು ಉದ್ಯೋಗದಲ್ಲಿ ಪುನರ್ಸ್ಥಾಪಿಸಿಕೊಳ್ಳ ಯಾರಾದರೂ ಕಾನೂನು ರೀತಿಯಲ್ಲದ ರೀತಿಯಲ್ಲಿ ಉದ್ಯೋಗದಿಂದ ತೆಗೆದುಹಾಕಲ್ಪಟ್ಟರೆ ಅವ್ರನ್ನ ಪುನರ್ಸ್ಥಾಪ ಮರಳಿ ಉದ್ಯೋಗಕ್ಕೆ ಸೇರಿಸ್ತಕ್ಕಂಥದ್ದು, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಿಸಿದ ಕ್ಲೇಮ್ಗಳು, ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿನ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದ ಪ್ರಕರಣಗಳು ಮತ್ತು ರಿಯಲ್ ಎಸ್ಟೇಟ್ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಪ್ರಕರಣಗಳು ಮತ್ತು ಸಾಲ ವಸೂಲಾತಿ ನ್ಯಾಯಾಧಿಕರಣದ ಪ್ರಕರಣಗಳು, ಕಾಯಂ ಜನತಾ ನ್ಯಾಯಾಲಯದಲ್ಲಿ ಬಾಕಿ ಇರತಕ್ಕಂಥ ಪ್ರಕರಣಗಳು, ಚೆಕ್ ಅಮಾನ್ಯದ ಪ್ರಕರಣಗಳು, ಮೋಟಾರ್ ವಾಹನದಲ್ಲಿ ಜೀವ ಕಳೆದುಕೊಂಡಿರ್ತಕ್ಕಂಥ ಅಥವಾ ಅವರಿಗೆ ಅವರ ವಾರಸುದಾರರಿಗೆ ಸಂಬಂಧಪಟ್ಟ ಪ್ರಕರಣಗಳು ಮತ್ತು ಅಪಘಾತ ಪ್ರಕರಣಗಳಲ್ಲಿ ಅಂಗನ್ಯೂನ್ಯತೆ ಅಥವಾ ಗಾಯಾಳುಗಳಾಗಿರ್ತಕ್ಕಂಥ ಅಂಥವರು ಸಲ್ಲಿಸಿರ್ತಕ್ಕಂಥ ಅರ್ಜಿ ಅರ್ಜಿಗಳನ್ನು ಮತ್ತು ಕಾರ್ಮಿಕರ ವಿವಾದಗಳನ್ನು, ವಿದ್ಯುತ್ ಮತ್ತು ನೀರಿನ ಶುಲ್ಕಗಳು, ಭೂಸ್ವಾಧೀನ ಪ್ರಕರಣಗಳು, ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಸೇವಾ ಪ್ರಕರಣಗಳು, ಸಾರ್ವಜನಿಕರ ಉಪಯುಕ್ತತೆ ಸೇವೆಗಳಿಗೆ ಸಂಬಂಧಪಟ್ಟಂಥ ಪ್ರಕರಣಗಳು ಮತ್ತು ಈಗಾಗಲೇ ನ್ಯಾಯಾಲಯಗಳಲ್ಲಿ ಇರ್ತಕ್ಕಂಥ ವಿಚಾರಣೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಕರಣಗಳನ್ನು ನಾವು ರಾಜಿಗೆ ತೆಗೆದುಕೊಳ್ತಿದ್ದೇವೆ. ಹಾಗಾಗಿ ತಾವುಗಳು ಸಾರ್ವಜನಿಕರಿಗೆ ಈ ಬಗ್ಗೆ ವಿಸ್ತೃತವಾದಂಥ ಒಂದು ಮಾಹಿತಿಯನ್ನು ಮತ್ತು ಪ್ರಚಾರವನ್ನು ಅಥವಾ ತಿಳುವಳಿಕೆಯನ್ನು ನೀಡಬೇಕು ಮತ್ತು ಈ ಲೋಕ ಅದಾಲತನ್ನು ಯಶಸ್ವಿಗೊಳಿಸಲಿಕ್ಕೆ ತಾವು ಸಹಕಾರ ನೀಡಬೇಕಂತೇಳಿ ಮನವಿ ಮಾಡಿಕೊಳ್ತೀವಿ.